ಮನುಷ್ಯನ ಪ್ರತಿಯೊಂದು ಕಷ್ಟದ ಹಿಂದೆ ಅವನಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ಪಾಪಕರ್ಮಗಳು ಇದ್ದೇ ಇರುತ್ತೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹರಿಯುವ ನೀರು, ಬೀಸುವ ಗಾಳಿ, ಉರಿಯುವ ಅಗ್ನಿ ಇಷ್ಟೇ ಯಾಕೆ ಸಕಲ ಚರಾಚರ ಜೀವಿಗಳಲ್ಲಿಯೂ ಭಗವಂತನಿದ್ದಾನೆ ಎಂದು ಸಾರಲಾಗಿದೆ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾಗದೇವತೆಗಳು, ನಾಗದೇವ ನೆಲೆಸಿರುವಂತಹ ಪುಣ್ಯಸ್ಥಾನವಾದ ರಾಮೋಹಳ್ಳಿಯ ಮುಕ್ತಿನಾಗ ಕ್ಷೇತ್ರದ ದರ್ಶನವನ್ನ ಮಾಡಿ ಪುನೀತರಾಗೋಣ ಫ್ರೆಂಡ್ಸ್. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬಂದಿರೋದು ಮುಕ್ತಿನಾಗ ಎಂಬ ಕ್ಷೇತ್ರಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಹೌದು, ದೊಡ್ಡ ಆಲದ ಮರದಿಂದ ವಾಪಸ್ ನಾವು ಮೈಸೂರು ಕಡೆಗೆ ಬರುವಾಗ ನಮ್ಮ ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡ ಆರ್ಚ್ ಕಾಣಿಸುತ್ತೆ. ಅದರ ಒಳಗಡೆ ನಾವು ಎರಡು ಕಿಲೋಮೀಟರ್ ದೂರ ಹೋದರೆ ನಮಗೆ ಮುಕ್ತಿನಾಗ ಕ್ಷೇತ್ರ ಸಿಗುತ್ತೆ ಫ್ರೆಂಡ್ಸ್. ಈ ಮುಕ್ತಿನಾಗ ದೇವಾಲಯವು ಆದಿಸುಬ್ರಹ್ಮಣ್ಯ ದೇವಾಲಯದಷ್ಟೇ ಪ್ರಸಿದ್ಧವಾದ ಕ್ಷೇತ್ರವಾಗಿದ್ದು, ಈ ದೇವಾಲಯಕ್ಕೆ ವಿಶಾಲವಾದ ಪ್ರಾಕಾರವನ್ನು ನಿರ್ಮಿಸಲಾಗಿದೆ. ಈ ಕ್ಷೇತ್ರದ ಮುಖ್ಯ ಆಕರ್ಷಣೆ ಏನಂದ್ರೆ, ಮೂರು ಕಾಲು ಅಡಿ ಪೀಠದ ಮೇಲೆ ಏಳು ಹೆಡೆಗಳ ಹನ್ನೆರಡು ಮುಕ್ಕಾಲು ಅಡಿ ಎತ್ತರದ ನಾಗದೇವನನ್ನ ಪ್ರತಿಷ್ಠಾಪಿಸುವುದು ಫ್ರೆಂಡ್ಸ್. ಕಪ್ಪು ಬಣ್ಣದ ಶಿಲೆಯಲ್ಲಿ ಕೆತ್ತಿರುವ ಈ ನಾಗದೇವನ ಮೂರ್ತಿ ಅಪ್ರತಿಮ ರೂಪವನ್ನ ಪಡೆದಿದೆ ಫ್ರೆಂಡ್ಸ್. ಇನ್ನು ಈ ವಿಗ್ರಹವು ಪ್ರಪಂಚದ ಅತಿ ಎತ್ತರದ ನಾಗನ ವಿಗ್ರಹ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಜಾತಕದಲ್ಲಿ ಕಾಳಸರ್ಪ ದೋಷವಿದ್ದರೆ ಅಥವಾ ಯಾವುದೇ ರೀತಿಯ ನಾಗದೋಷಗಳಿದ್ದರೆ ಆಗ ಮನುಷ್ಯರು ನಾನಾ ವಿಧವಾದ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹೀಗಾಗಿ ಯಾರು ನಾಗದೋಷದಿಂದ ಬಳಲುತ್ತಿರ್ತಾರೋ ಅವರು ಈ ದೇವಾಲಯಕ್ಕೆ ಬಂದು ಸರ್ಪ ಸಂಸ್ಕಾರ ಆಗಿರಬಹುದು, ಆಶ್ಲೇಷ ಬಲಿ ಪೂಜೆ ಅಥವಾ ನಾಗ ಪ್ರತಿಷ್ಠಾಪನೆಯನ್ನ ಮಾಡಿಸೋದ್ರಿಂದ ಅವರ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗ್ತವೆ ಅನ್ನೋದು ಇಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತರ ಅಚಲವಾದ ನಂಬಿಕೆಯಾಗಿದೆ ಫ್ರೆಂಡ್ಸ್. ಸಕಲ ನಾಗದೋಷಗಳಿಗೆ ಈ ಕ್ಷೇತ್ರದಲ್ಲಿ ಮುಕ್ತಿ ಸಿಗೋದ್ರಿಂದ ಈ ಒಂದು ದೇಗುಲವನ್ನ muktinaga khetra ಅಂತ ಕರೀತಾರೆ. ಈ ಒಂದು ದೇವಾಲಯದಲ್ಲಿ ನಾಗದೇವನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡೋದ್ರ ಹಿಂದೆ ಒಂದು ಘಟನೆ ಕೂಡ ನಡೆದಿದೆ ಫ್ರೆಂಡ್ಸ್. ಸುಮಾರು ವರ್ಷಗಳ ಹಿಂದೆ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಗೆ ಕನಸಿನಲ್ಲಿ ನಾಗರಹಾವು ಕಾಣಿಸಿಕೊಂಡಿತ್ತಂತೆ. ಒಂದು ದಿನ ನಾಗಭೂಷಣ ಎಂಬುವರ ಮನೆಗೆ ಹೋದಾಗ ಅವರ ಜಮೀನಿನಲ್ಲಿ ಹದಿನಾರು ಅಡಿ ಉದ್ದದ ಒಂದು ನಾಗರಹಾವನ್ನ ನೋಡ್ತಾರೆ. ಮತ್ತು ಅದೇ ದಿನ ರಾತ್ರಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳವರ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕಾಣಿಸಿಕೊಂಡು, ಇಂದು ನಾನು ನಿನ್ನಗೆ ಎಲ್ಲಿ ದರ್ಶನ ಕೊಟ್ಟಿದ್ದೀನೋ ಅದೇ ಜಾಗದಲ್ಲಿ ನನಗೆ ಒಂದು ದೇವಾಲಯವನ್ನ ನೀನು ನಿರ್ಮಿಸುವಂತ ಸುಬ್ರಹ್ಮಣ್ಯ ಸ್ವಾಮಿ ಶಾಸ್ತ್ರಿಯವರ ಕನಸಿನಲ್ಲಿ ಸೂಚನೆ ನೀಡ್ತಾರಂತೆ. ನಂತರ ಆ ಜಮೀನನ್ನ ಖರೀದಿಸಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶಾಲವಾದ ದೇಗುಲವನ್ನ ನಿರ್ಮಿಸ್ತಾರೆ. ಅಂದಿನಿಂದ ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ಆ ನಾಗದೇವನ ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜೆ ಪುನಸ್ಕಾರಗಳನ್ನ ಕೈಗೊಳ್ತಾ ಇರ್ತಾರೆ. ಬಂದ ಭಕ್ತರ ಕಷ್ಟವನ್ನೆಲ್ಲ ಕೂಡ ಅವರು ನರ್ ಸರಿ ಮಾಡ್ತಾ ಇರ್ತಾರೆ. ಸೊ ಅವರ ಕಾಲದ ನಂತರ ಅವರು ತೀರ್ಕೊಂಡು ತೀರ್ಕೊಂಡ ನಂತರ ಅವರ ಧರ್ಮಪತ್ನಿಯಾದಂತಹ ಆ ಆಯುರ್ವೇದ ವೈದ್ಯ ಕೂಡ ಆದಂತಹ ಗೌರಿ ಅಮ್ಮನವರು ಈಗ ಆ ದೇವಸ್ಥಾನದ ಉಸ್ತುವಾರಿಯನ್ನು ನೋಡಿಕೊಂಡು ಆ ದೇವಸ್ಥಾನವನ್ನ ಅವರು ನೋಡ್ಕೋತಾ ಇದ್ದಾರೆ. ಸೊ ಅವರೊಬ್ಬ ವೈದ್ಯರಾಗಿರೋದ್ರಿಂದ, ಆಯುರ್ವೇದ ವೈದ್ಯರಾಗಿರೋದ್ರಿಂದ ಆ ಗೌರಿ ಸುಬ್ರಹ್ಮಣ್ಯ ಶಾಸ್ತ್ರಿಯವರು ಕೂಡ ಆ ಈ ನಮ್ಮ ಏನೇ ಕಾಯಿಲೆಗಳಿರಲಿ ವಾಸಿಯಾಗದಂತಹ ಎಷ್ಟೋ ಕಾಯಿಲೆಗಳನ್ನು ಗುಣಪಡಿಸಿದಂತಹ ಹೆಗ್ಗಳಿಕೆ ಕೂಡ ಆ ಈ ಗೌರಿ ಅಮ್ಮನವರಿಗೆ ಸಲ್ಸ ಸಲ್ಲುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆದಿ ಮುಕ್ತಿನಾಗ ಸನ್ನಿಧಿ ಫ್ರೆಂಡ್ಸ್. ನಾವು ಫಸ್ಟ್ ಮುಕ್ತಿನಾಗ ಸನ್ನಿಧಿ ದೇವಾಲಯಕ್ಕೆ ಏನು ಬರ್ತೀವಲ್ಲ, ಫಸ್ಟು ಈ ದೇವರ ದರ್ಶನವನ್ನು ನಾವು ಮಾಡ್ಕೊಬೇಕು.
ಹಾಗೆ ನೀವು ಇಲ್ಲಿ ಸೇವಾ ವಿವರಗಳನ್ನು ಕೂಡ ನೋಡಿದ್ದೀರಾ. ಒಂದ್ಸರಿ ಪಾಸ್ ಮಾಡಿಕೊಂಡು ನೋಡ್ಬಿಡಿ ಯಾವುದೆಲ್ಲ ಸೇವಾ ವಿವರಗಳಿದೆ. ಯಾರಾದರೂ ಮುಕ್ತಿನಾಗ ಸ್ವಾಮಿಗೆ ಸೇವೆಗಳನ್ನು ಮಾಡಿಸೋರಾಗಿದ್ದರೆ ದಯ ಇಲ್ಲಲ್ಲಿ ಕೊಟ್ಟಿರುವಂತಹ ಒಂದು ಬೋರ್ಡನ್ನು ನೋಡಿಕೊಂಡು ಸೇವೆಯನ್ನು ನೀವು ಮಾಡಿಸ್ಬೋದು. ಇದು ಆದಿ ಮುಕ್ತಿನಾಗ ಸ್ವಾಮಿ ಸನ್ನಿಧಿ. ಅಂದರೆ ಇಲ್ಲಿ ಫಸ್ಟು ನಾ ಮುಕ್ತಿನಾಗನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರಂತೆ. ನೀವೇನು ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಾ, ಅಲ್ಲೂ ಕೂಡ ಒಂದು ಹುತ್ತ ಇದೆ. ಅಲ್ಲಿ ಏಳು ಹೆಡೆಯ ಸರ್ಪವೇ ಸರ್ಪವನ್ನೇನು ಅಲ್ಲಿ ನಾಗದೇವನನ್ನ ಏನು ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಸೊ ಆ ಮುಂದ್ಗಡೆ ಏನು ಹೂವು ಹಾಕಿದಾರಲ್ಲ ಆ ಒಂದು ಪ್ರದೇಶ ಅದು ಕೂಡ ಹುತ್ತ, ಅದು ಹುತ್ತ ಇರುವಂತಹ ಒಂದು ಪ್ರದೇಶ ಅದು. ಸೊ ಫಸ್ಟ್ ನಾವು ಮುಕ್ತಿನಾಗನ ಸನ್ನಿಧಿಗೆ ಬಂದಾಗ ಇಲ್ಲಿ ನಾವು ದರ್ಶನ ಮಾಡಿಕೊಂಡು ಆಮೇಲೆ ಅಲ್ಲಿ ಅಲ್ಲಿ ಏನು ದೊಡ್ಡ ನಾಗವನ್ನ ಪ್ರತಿಷ್ಠಾಪನೆ ಮಾಡಿದಾರಲ್ಲ ಅಲ್ಲಿ ಹೋಗಬೇಕು. ಇಲ್ಲಿ ಏನು ನೋಡ್ತಾ ಇದ್ದೀರಲ್ವಾ, ಸೊ ಇಲ್ಲಿ ನಾಗನ ಯಾರು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತಾರಲ್ಲ, ಈಗ ನಾದ ನಾಗದೋಷಗಳೆಲ್ಲ ಇರುತ್ತೆ, ಸೊ ಅಂಥವರು ಇಲ್ಲಿ ನಾಗನ ಪ್ರತಿಷ್ಠಾಪನೆಯನ್ನ ಮಾಡಿ ಇಲ್ಲಿ ಪೂಜೆಯನ್ನು ಮಾಡುವಂಥ ಒಂದು ಪ್ರದೇಶ ಇದು.
ಇನ್ನೊಂದೇನು ಅಂದರೆ, ನಾವು ಹೋಗಿರೋ ದಿನ ನಮಗೆ ಗೌರಿ ಅಮ್ಮ ಅವರ ದರ್ಶನ ಕೂಡ ಆಯಿತು. ಸೊ ನಮ್ಗೆ ತುಂಬ ಖುಷಿ ಆಯಿತು. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಯಾಗಗಳನ್ನು ಮಾಡ್ತಾರೆ, ಹೋಮಗಳನ್ನು ಮಾಡ್ತಾರೆ. ಯಾವುದೇ ಒಂದು ದೋಷಗಳೇನಾದ್ರು ಇದ್ದರೆ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಪೂಜೆಗಳನ್ನು ಇಲ್ಲಿ ಮಾಡ್ತಾರೆ. ಸೊ ಅವತ್ತಿನ ದಿನ ನಮಗೆ ಅಲ್ಲಿನ ಧರ್ಮಾಧಿಕಾರಿಗಳಾದಂತಹ ಗೌರಿ ಅಮ್ಮ ಅವರು ಕೂಡ ಸಿಕ್ಕಿದ್ರು. ಸೊ ಅವರ ದರ್ಶನ ಕೂಡ ನಮಗಾಯಿತು, ತುಂಬ ಖುಷಿ ಆಯಿತು ಅವತ್ತಿನ ದಿನ.
ಇಲ್ಲಿನ ಧರ್ಮದರ್ಶಿಯಾದಂಥ ಈ ಗೌರಿ ಅಮ್ಮ ಅವರು ತುಂಬ ಕಾಯಿಲೆಗಳಿಗೆ ಔಷಧಿ ಮನೆಮದ್ದುಗಳನ್ನು ಹೇಳಿದ್ದಾರೆ. ಆಯುರ್ವೇದ ಔಷಧಿಗಳನ್ನು ಕೊಡೋದ್ರ ಮೂಲಕ ಎಷ್ಟೊಂದು ವಾಸಿಯಾಗದಂತಹ ಕಾಯಿಲೆಗಳನ್ನು ಗುಣಪಡಿಸಿದ್ದಾರೆ ಫ್ರೆಂಡ್ಸ್. ಇವಾಗ ಕ್ಯಾನ್ಸರ್ ಅಂದ ತಕ್ಷಣ ಎಲ್ಲರೂ ಕೂಡ ಭಯ ಪಡ್ತಾರೆ. ಸೊ ಕ್ಯಾನ್ಸರ್ಗೂ ಕೂಡ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಔಷಧಿಯನ್ನು ಕೊಡ್ತಾರೆ. ಮನುಷ್ಯ ಅಂತ ಅಂದಮೇಲೆ ಆರೋಗ್ಯ ಸಮಸ್ಯೆಗಳು ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಕೆಲವೊಂದು ಬೇಗನೆ ವಾಸಿ ಆಗ್ಬಿಡುತ್ತೆ, ಮತ್ತೆ ಕೆಲವೊಂದು ವಾಸಿ ಆಗಲ್ಲ, ತುಂಬ ದಿನದ ತನಕ ನಮ್ಮನ್ನು ಬಾಧಿಸ್ತಾ ಇರ್ತವೆ. ಸೊ ಅಂಥವರು ಕೂಡ ಇದು ಈ ಕ್ಷೇತ್ರಕ್ಕೆ ಬನ್ನಿ, ರಾಮೋಹಳ್ಳಿಯಲ್ಲಿರುವಂಥ ಮುಕ್ತಿನಾಗ ಕ್ಷೇತ್ರದ ದರ್ಶನವನ್ನು ಮಾಡಿ. ಇಲ್ಲಿ ನಿಮಗಿರೋ ಸಮಸ್ಯೆವನ್ನು, ನಿಮಗಿರೋ ಆರೋಗ್ಯ ಸಮಸ್ಯೆವನ್ನು ಸಮಸ್ಯೆಯನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ಖಂಡಿತ ನಿಮಗೆ ಆಯುರ್ವೇದ ಚಿಕಿತ್ಸೆಯಿಂದ ಗುಣಪಡಿಸ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಬಂಜೆತನದ ಸಮಸ್ಯೆ ಕೂಡ ನಿವಾರಿಸಿದ್ದಾರೆ. ಎಷ್ಟೊಂದು ಜನಕ್ಕೆ, ಎಷ್ಟೊಂದು ಮಾತು ಬರದೇ ಇರುವಂತಹ ಮಕ್ಕಳಿಗೂ ಕೂಡ ಮಾತು ಬರೆಸಿದ್ದಾರೆ ಈ ಗೌರಿ ಅಮ್ಮ ಅವರು. ಮತ್ತು ತುಂಬ ಮನೆಮದ್ದುಗಳನ್ನು ಹೇಳಿದ್ದಾರೆ ಫ್ರೆಂಡ್ಸ್. ಎಷ್ಟೊಂದು ಮನೆಮದ್ದುಗಳನ್ನು ಕೂಡ ನಾವು ಕೂಡ ಮನೇಲಿ ಮಾಡ್ತಾ ಇದ್ದೀವಿ. ಪಾಸಿಟಿವ್ ರಿಸಲ್ಟ್ಗಳನ್ನೇ ನಮಗೂ ಕೂಡ ಬಂದಿದೆ. ಸೊ ಎಲ್ಲರೂ ಕೂಡ ಬನ್ನಿ ಈ ಒಂದು ಕ್ಷೇತ್ರಕ್ಕೆ. ಬಂಜೆತನದ ಸಮಸ್ಯೆ ನಿವಾರಿಸಿದ್ದಾರೆ ಅಂತ ಹೇಳಿದೆ. ಹೌದು, ಹುತ್ತದ ಮಣ್ಣಿನ ಪ್ರಸಾದವನ್ನು ಕೊಡೋದ್ರ ಮೂಲಕ ಕೂಡ ಈ ಬಂಜೆತನದ ಸಮಸ್ಯೆನ ನಿವಾರಿಸಿ ಎಷ್ಟೋ ಜನಕ್ಕೆ ಮಕ್ಕಳಾಗೋ ಹಾಗೆ ಕೂಡ ಮಾಡಿದಾರಂತೆ. ಸೊ ಹಾಗಾಗಿ ಬನ್ನಿ, ಈ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿ, ಬೃಹತ್ ಮುಕ್ತಿನಾಗನನ್ನ ದರ್ಶನ ಮಾಡಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಹೇಳ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನನ್ನ ವಿಡಿಯೋದಲ್ಲಿ ರಾಮೋಹಳ್ಳಿಯಲ್ಲಿರುವಂತಹ ಬೃಹತ್ ಮುಕ್ತಿನಾಗದ ದರ್ಶನವನ್ನು ನಾನು ನಿಮಗೆ ಮಾಡಿಸಿದ್ದೀನಿ. ಆದಷ್ಟು ಈ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಸಮಸ್ಯೆಗೆ ಪರಿಹಾರವನ್ನು ಕಂಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನೀವು ನನಗೆ ತಿಳಿಸ್ಬೋದು. ಹಾಗೆ ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅವರಿಗೂ ಕೂಡ ಈ ಒಂದು ಒಳ್ಳೆ ಮಾಹಿತಿ ಅವರಿಗೂ ಕೂಡ ಶೇರ್ ಮಾಡಿ. Thank you so much for watching. Next ಇನ್ನೊಂದು ವಿಡಿಯೋಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ Jyothi creation ಯೂಟ್ಯೂಬ್ ಚಾನಲ್ನ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.